ಏಟ್ಯಾಕೆ ತ್ರಾಸಾಗಲ್ಲ, ಇಷ್ಟ್ಯಾಕೆ ಆಗಲ್ಲ ಅಂತ ಬದುಕೋರು ಕೆಲವು ಜನ ಇರ್ತಾರೆ. ಕೆಲವು ಜನ ಶರಣರ ಈಗ ಗೋವಿಂದರಾಯನವರು ಬದುಕಿದ್ದು ತಮಗೆಲ್ಲ ಗೊತ್ತಿದೆ. ಅವ್ರ ಬದುಕು ಎಷ್ಟು ಸರಳ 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 ಸರಳವಾಗಿ ಅವರ ಜೀವನ ಬದುಕ್ತಾಯಿದ್ರು. ಮತ್ತೆಲ್ಲ ಮಕ್ಕಳು ಸಹಿತ, ಇಬ್ಬರು ಮಕ್ಕಳು ಸಹಿತ ಚೆನ್ನಾಗಿ ಓದಿ ಬರೆದು ಅವರವರ ಒಂದು ಕಾಯಕನ ಮಾಡ್ಕೊಂತ ಚೆನ್ನಾಗಿ ಮಾಡಿದಾರೆ. ಒಂದು ಸಣ್ಣ ಕಾಯಕಿದ್ರು ಸಹಿತ ಆ ಸಣ್ಣ ಹುದ್ದೆ ಮೇಲೆ ತನ್ನ ಜೀವನವನ್ನು ಸಾಗಿಸ್ಕೊಂತ ಆ ಗುರುವಿನ ಕರುಣೆ ಪಕ್ಕದಲ್ಲಿ. ಯಾಕೆಂದ್ರೆ ಗುರುವಿನ ಕರುಣೆ ಬಹಳ ಮುಖ್ಯ ಅದು. ಆ ಗುರುವಿನ ಕರುಣೆ ಯಾರು ಪಡ್ಕೋತಾರ ಅವ್ರ ಜೀವನದಲ್ಲಿ ಸುಖಿಯಾಗಿರ್ಲಿಕ್ಕೆ ಅನುಕೂಲ ಆಗ್ತದೆ. ಅಂತಹ ಒಂದು ಗುರುವಿನ ಕರುಣೆಯಲ್ಲಿ ಗುರುವಿನ ಮಾರ್ಗದರ್ಶನದ ಮೇಲೆ ತಮ್ಮ ಬದುಕನ್ನು ಏನು ಸವಿಸರಲ್ಲ, ಅಂತಹ ಒಂದು ಬದುಕನ್ನು ಸವಿಸಿರುವ ಈ ಶರಣರು ಬಹಳ ಸುಖಿಯಾಗೇ ಇದ್ರು. ಆರೋಗ್ಯ ಇದು ಏನು ಸಹಜ ಅದ, ಯಾವಾಗ ಏನಾಗ್ತದೆ ಮನುಷ್ಯನ ಜೀವನದಲ್ಲಿ ಯಾರಿಗೂ ಏನು ಯಾವಾಗ ಸಾವು ಬರ್ತದೆ ಏನು ಗೊತ್ತಿಲ್ಲ. ಹುಟ್ಟು ಆಗಿದ ಅಂತ ಸಾವು ಯಾವಾಗ ಬರ್ತದೆ ಯಾರಿಗೂ ಗೊತ್ತಿಲ್ಲ. ಇರುವವರೆಗೆ ಏನು ಬದುಕ್ತೇವಲ್ಲ, ಅದೇ ಬದುಕೇ ನಮ್ಮ ಕೈಯಲ್ಲಿದೆ. ಆ ಬದುಕನ್ನು ನಾವು ಸುಂದರವಾಗಿ ಬದುಕಿದೇವು ಅಂದ್ರೆ ಅವರಿಗೆ ಒಂದು ನೆನೆಸೋದು ಬಹಳ ಮುಖ್ಯ ಇದೆ. ಅಂತ ಒಂದು ನೆನಪು ಆ ಮಕ್ಕಳು, ಅವ್ರ ಸೊಸೆಯರು, ಅವ್ರ ಧರ್ಮಪತ್ನಿಯರು ಇನ್ನ ಅವರು ಹೇಗಿದ್ದಾರೆ ಅಂದ್ರೆ ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಪೊದು ಶಿವಂಗಿ ಅನ್ನಂಗೆ ಬದುಕಿದಾರ ಅವ್ರು. ಬಹಳ ಚೆನ್ನಾಗಿ ಬದುಕಾರ ಅವ್ರು. ನಾವು ಅಂತೂ ಅವ್ರು ಹಿಂಗೆ ಮುಖಕ್ಕೆ ಗಂಟು ಹಾಕೋದು ಅಥವಾ ಯಾವಾಗರ ಏನಾರ ಅನ್ಕೊಂಡದ್ದು ಅಥವಾ ದುಃಖದಾಗ ಇಂಥ ಮಾತ್ರ ನಾವು ಎಂದೂ ಕೇಳಿಲ್ಲ. ಯಾವಾಗಲೂ ಸಂಪರ್ಕನಾಗ ಇರ್ತೀವಿ ಅವ್ರದ್ದು. ಎಂದೂ ಅವ್ರು ನಗುನಗುತ್ತಾ ತಮ್ಮ ಜೀವನದಲ್ಲಿ ಬದುಕಿನವರು ಬಹಳಷ್ಟು ಅಂತ ವಿರಳ, ಬಹಳ ಜನ ಕಮ್ಮಿ ಇರ್ತಾರೆ ಹಾಗೆ. ಎಲ್ಲರದ್ದು ಸಂಸಾರಗಳು ಇದ್ದೀವಿ, ಆದ್ರೆ ಎಲ್ಲರ ಸಂಸಾರದಾಗ ಆ ರೀತಿ ಬದುಕೋದಂದ್ರೆ ಬಹಳ ಕಡಿಮೆ. ಅವ್ರ ಸತಿಪತಿಗಳು ನನಗನ್ಸಿದ ಮಟ್ಟಿಗೆ ಆ ನೂರಕ್ಕೆ ನೂರ ಆ ಭಗವಂತನ ಒಪ್ಪುವಂಗೆ ಬದುಕ್ಯಾರ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅದೇ ರೀತಿ ಅವ್ರ ಮಕ್ಕಳು ಸಹಿತ ಹಾಗೆ ಬದುಕ್ತಾ ಇದ್ದಾರೆ. ಅಂತ ಒಂದು ಸತಿಪತಿಗಳು ಅವರ ಬದುಕನ್ನು ನಾವು ನೋಡಿದಾಗ ಒಳ್ಳೆ ರೀತಿ ಬದುಕಿ ಅವರಿಗೆ ಸಮಾಜಕ್ಕೆ ಒಂದು ಒಳ್ಳೆಯ ಆದಷ್ಟು ತಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸಿ ಬದುಕು ಹೋಗಿದ್ದಾರೆ. ಹಾಗಾಗಿ ಸೃಷ್ಟಿ ನೇಮ ಕೂಡ ಅದೇ ಇದೆ. ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವರಾಶಿಗಳು ಏನು ಜಗತ್ತಿಗೆ ಬರ್ತಾವ, ನಮ್ದು ಏನು ಕರ್ತವ್ಯ ಅಂತ ಹೇಳ್ತಾರೆ. ಕೆಲವು ಜನ ಅಂತಾರೆ, ಎಲ್ರಿ ನಾವು ಬದುಕು ನಾವು ಮಾಡೋದು ಏನ್ರಿ, ನಾವು ಮನೆಗೆ ಯಾಕೆ ಬಂದೀವಿ, ಯಾಕಾರ ಏನು ಮಾಡಬೇಕು, ನಾವು ಇಲ್ಲಿ ಮಾಡ ಬಂದ್ರೆ ಏನು ಮಾಡೋದದ ಅಂತ ಭಾಳ ಜನ ವಿಚಾರ ಮಾಡ್ತಾರೆ. ನಮ್ಮ ಮನುಷ್ಯ ಸುಮ್ಮನಾರ ಬಂದೀವಿ, ಸುಮ್ಮನೆ ಪರಮಾತ್ಮ ಒಯ್ಯಲಕ್ಕ ಅಂತ ಕೆಲವು ಜನ ಅಂತಾರೆ, ನಮ್ಮ ಕಣ್ಣಾರ ಮುಚ್ಚಲ್ಲ ಅಂತ ಅನ್ನೋರು ಭಾಳ ಜನ ಅದಾರ. ಇಂಥವ್ರು ದುಃಖದಾಗಿದ್ದವ್ರು ಭಾಳ ಜನ ಅದಾರ. પણ ಇದು ಹಾಗಲ್ಲ ಅಂತಾರೆ ಭಗವಂತ. ನಿಮ್ಗೆ ಇಲ್ಲಿ ಕೊಟ್ಟು ಕಳಿಸಿದ್ರೆ ಯಾಕಂದ್ರೆ ನೀವು ಭಾಳ ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಗುನಗುತ್ತಾ ಹೋಗಿ ನಗುನಗುತ್ತಾ ಬರಬೇಕು ಅಂತ ಇದು ಜೀವನ ಯಾತ್ರೆಯನ್ನ ಇದೆ. ಹಾಗಾಗಿ ಇಲ್ಲಿ ಹುಟ್ಟು ಮತ್ತು ಸಾವಂತೂ ನಿಶ್ಚಿತ ನಾವು ತಮಗೆಲ್ಲ ಗೊತ್ತಿದ್ದ ಹಾಗೆ ಆ ಏನು ಬದುಕ್ತೀವಿ, ಬದುಕಿನ ದಿವಸ ಬಹಳ ಸುಖವಾಗಿ ಸಂತೋಷವಾಗಿ ಬದುಕಬೇಕು ಅಂತಾರೆ. ಆ ಸಂತೋಷ ಅಂದ್ರೆ ಹ್ಯಾಂಗ್ರಿ? ಕೆಲವು ಜನ ಅಂತಾರೆ ಸಂತೋಷ ಅಂದ್ರೆ ಬಹಳ ಸಂಪತ್ತಿದ್ದೀವಿ, ಶ್ರೀಮಂತರಿದ್ರು, ಅದಕ್ಕೆ ಸಂಪತ್ತಿತ್ತಂದ್ರೆ ನಮ್ ಜನ ಸಂತೋಷ ಆಗಿ ಬದುಕ್ಬೇಕ್ರಿ, ಬದುಕ್ಬೋದ್ರಿ ಅಂತ ಕೆಲವು ಜನ ಅಂತಾರೆ. ಆದ್ರೆ ಅದು ಸಂತೋಷ, ನಮ್ಗೆ ಸಂಪತ್ತು ಮುಖ್ಯ ಅಲ್ಲ, ಸಂತೋಷ ಮುಖ್ಯ ಅಂತ ಕಲಿಸಿದವರು ಶರಣರು, ಬಸವಾದಿ ಶರಣರು, ಇಂಥ ಗುರುಗಳು ನಮ್ಗೆ ಕಲಿಸಿದರು. ಹಾಗಾಗಿ ಅಂತೂ ಸಂತೋಷದ ಜೀವನವನ್ನು ಸಾಗಿಸ್ಬೇಕು ಅಂತಂದ್ರೆ ಇರುವಷ್ಟು ಕಾಲ ಹೇಗೆ ಬದುಕಬೇಕು ಅಂತಂದ್ರೆ ಈ ಭೂಮಿಗೆ ಭಾರ ಆಗಿ ಬದುಕಬಾರ್ದು ಅಂತ. ಈಗ ಮನೆಗೆ ತಾಯಿದವ್ರು ಬೈತಾರ ನೋಡ್ರಿ, ಬೈದ ಬೈದ ಹೊತ್ತಿಗೆ ಅಂತಾರಲ್ಲ.